Hi, hello guys, welcome back to my channel. So ಇವತ್ತು ನಾನು ನನ್ನ ಚೈಲ್ಡ್ಹುಡ್ ಫ್ರೆಂಡ್ಸ್ನ ಮೀಟ್ ಮಾಡೋದಕ್ಕೆ ಹೋಗ್ತಾ ಇದ್ದೇನೆ. ತುಂಬ ದಿನಗಳಾಗಿತ್ತು ನನ್ನ ಫ್ರೆಂಡ್ಸ್ಗಳನ್ನ ನಾನು ಮೀಟ್ ಮಾಡಿ. ಸೊ ಅದಕ್ಕೋಸ್ಕರ ಇವತ್ತು ಚೈಲ್ಡ್ಹುಡ್ ಫ್ರೆಂಡ್ಸ್ನೆಲ್ಲ ಒಂದು ಕಡೆ ಮೀಟ್ ಮಾಡೋಣ ಅಂತ ಮಾತಾಡಿಕೊಂಡು ರೆಡಿ. ನೋಡಿ, ನಾನು ಹೇರ್ ಕಟ್ಟಿಗೆ ಕಾಣಿಸ್ತಾ ಇದೆ. ಫ್ರೆಂಡ್ಶಿಪ್ ಡೇ ಕೂಡ ಸೆಲೆಬ್ರೇಟ್ ಮಾಡಿರಲಿಲ್ಲ. ಸೊ ಅದಕ್ಕೋಸ್ಕರ ಇವತ್ತು ಚೈಲ್ಡ್ಹುಡ್ ಫ್ರೆಂಡ್ಸ್ ಜೊತೆ ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಮಾಡೋಣ ಅಂತ ಎಲ್ಲರೂ ಕೂಡ ಪ್ಲ್ಯಾನ್ ಮಾಡಿಕೊಂಡು ಹೊರಟಿದ್ದೀವಿ. ಬಸ್ಸಿಗೆ ಬಂದ್ವಿ ದಾವಣಗೆರೆಗೆ. ಸೊ ಬಸ್ ಲೇಟಾಗಿ ಬಂದಿದ್ದರಿಂದ ಆಲ್ರೆಡಿ ಹಶ್ವಾಗಿ ಹೋಗ್ಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ಅಲ್ಲೇ ಸ್ವಲ್ಪ ಫ್ರೈಡ್ ರೈಸ್ ತಿನ್ನೋಣ ಅಂತ ತಿಂತಾಯಿದ್ವಿ. ನಾವು ಮೂವರೇ ತಿಂದ್ವಿ, ಅವರಿಬ್ಬರು ತಿನ್ನಲಿಲ್ಲ, ಏನಕ್ಕೋ ಬೇಡ ಅಂತ ಹೇಳಿಬಿಟ್ಟು. ನೋಡಿ, ಅಲ್ಲೇ ಹಾಗೆ ಓಡಾಡ್ತಾ ಇದ್ದಾರೆ. ನಮ್ಮದು ತಿನ್ನೋದು ಆಗೋವರೆಗೂ ಅವ್ರಿಗೆ ಫ್ರೈಡ್ ರೈಸ್ ಇಷ್ಟ ಆಗ್ತಿಲ್ವಂತೆ, ಅದಕ್ಕೆ ಅವ್ರು ಬೇಡ ಅಂತ ಹಾಗೆ ತಿನ್ನಲಿಲ್ಲ. ಸೊ ಎಲ್ಲಿಗೆ ಏನು ಅಂತ ಮುಂಚೆನೇ ಪ್ಲ್ಯಾನ್ ಏನು ಇರಲಿಲ್ಲ, ಹಾಗೆ ಸಡನ್ನಾಗಿ ರೆಡಿ ಆಗಿಬಿಟ್ಟು ಬಂದುಬಿಟ್ವಿ. ಅದಕ್ಕೆ ಇವಾಗ ಅಲ್ಲೇ ಗ್ಲಾಸ್ ಹೌಸ್ಗೆ ಹೋಗೋಣ ಅಂತ ಮಾತಾಡಿಕೊಂಡು ಹೊರಟಿದ್ದೀವಿ. ತೋರಿಸ್ತೀನಿ ನಿಮಗೆ ನಮ್ಮ ದಾವಣಗೆರೆಯಲ್ಲಿ ಗ್ಲಾಸ್ ಹೌಸ್ ಹೇಗಿದೆ ಅಂತ. ಓಕೆ, ಇವಾಗ ಗ್ಲಾಸ್ ಹೌಸ್ಗೆ ಹೋಗೋಣ ಅಂತ ಡಿಸೈಡ್ ಮಾಡಿಕೊಂಡು ಇವಾಗ ಹೊರಟಿದ್ದೀವಿ ಆಟೋದಲ್ಲಿ.
20 ರೂಪಾಯಿ, 20 ರುಪೀಸ್.
ಐದು.
ಅಲ್ಲಿ ಹಾಕಿದಾರಲ್ಲ.
ಓಕೆ, ಡನ್. ಟಿಕೆಟ್ ಕೊಡಿ.
ಇವಳ್ದೆ ಹಾಕಿ ಕೊಡಮ್ಮ, ನಿಂದೆ ಇವಾಗ. ಕೊಡು ಕೊಡು, ಎಲ್ಲರದು ಕೊಡು.
ಹೊಸ ನೋಟು.
ನೋಡಿ ನೋಡಿ, ತೆಗಿತಾ ಇದ್ದಾಳೆ ಹೊಸ ನೋಟ್ ಕಣೇ. ಪವಿ, ಎಲ್ಲಿಟ್ಟಿದ್ದೆ ಇವನು ಇಷ್ಟೊತ್ತು?
ನಮ್ಮ ಮನೆ ಇತ್ತು ಅಂತ ನಮ್ಮ ಮನೆದು ಎತ್ಕೊ ಬಂದೆ.
ಚಿಕ್ಕಪ್ಪ ಒಳ್ಳೆ ಕಂತೆ ಕಂತೆ ನೋಟ್ ಕೊಟ್ಟು ಕಳಿಸ್ಬಿಟ್ಟಿದ್ದಾರೆ. ಟಿಕೆಟ್ ತೋರ್ಸು.
ಎರಡು ಕೊಟ್ಟವ್ರು ಇವರು.
ಐದಮ್ಮ, ಐದು ಐದು.
ತೋರ್ಸಲ್ಲ ಒಂದು ಟಿಕೆಟ್.
ಎಷ್ಟು ಮೆನ್ಷನ್ ಮಾಡಿದ್ರೆ ಈ ಒಂದು.
ಓಕೆ, ಇವಾಗ ಟಿಕೆಟ್ ತೆಗೆಸ್ಕೊಂಡು ಒಳಗೆ ಬಂದ್ವಿ. ಪರ್ ಹೆಡ್ಗೆ 20 ರುಪೀಸ್. ಸೊ ಇದೇ ನೋಡಿ ಗ್ಲಾಸ್ ಹೌಸ್.
Over the edge, feel like I'm floating through the air. The pain I felt is paid for, all is said and done. Oh, I am restricted, fixed upon the web. I need to Kick the habit that my mind is breathing in. Break out, I've got to see. Spent all my life holding all of it closely. I played it innocent, a feel of discontent. I'm finally facing it all, fearless. Burning the bridge that keeps us. I'm here and I'm feeling fearless. Exaggerated, that's what you assume. The story's over now, I must conclude. I am conflicted, watching where I step still, hanging in the balance. Not the life I want to live, I want to take it all. Standing tall, fear I weighed the person you are. Oh, break out, I've got to see. Spent all my life holding all of it closely. I played it innocent, a feel of discontent. I'm finally facing it all, fearless. Over the edge, feel like I'm floating through the air. The pain I felt is paid for, all is said and done. Oh, I am restricted, Fixed upon the web. I need to kick the habit that my mind is breathing in. Break out, I've got to see. Spent all my life holding all of it closely. I played it innocent, a feel of discontent. I'm finally facing it all, fearless. Burning the bridge that keeps.
Okay ನೋಡಿ, ಗ್ಲಾಸ್ ಹೌಸ್ ಒಳಗಡೆ ಈ ಥರ ಆಟ ಆಡೋದಕ್ಕೆಲ್ಲ ಇದೆ. ನಾವು ಕೂಡ ಮಕ್ಕಳಾಗ್ಬಿಟ್ವಿ. ನಮ್ಮ ಎಲ್ಲ ಟೆನ್ಷನ್ ಮರೆತು ಫುಲ್ ಖುಷಿಯಾಗಿ ಎಂಜಾಯ್ ಮಾಡಿದ್ವಿ. ಫ್ರೆಂಡ್ಸ್ ಜೊತೆ ಈ ಥರ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಟೈಮ್ ಯಾಕೆ ಬೇಗ ಬೇಗ ಓಡ್ತಾ ಇದೆ ಅಂತ ಅನಿಸುತ್ತೆ. ಅಷ್ಟು ಖುಷಿಯಾಗಿರ್ತೀವಿ ನಾವು. ನಮ್ಮೆಲ್ಲ ಟೆನ್ಷನ್ಗಳನ್ನ ಮರೆತು, ಎಲ್ಲನೂ ಮರೆತು ಆರಾಮಾಗಿ ಖುಷಿಯಾಗಿ ಟೈಮ್ ಸ್ಪೆಂಡ್ ಮಾಡ್ತಾ ಎಂಜಾಯ್ ಮಾಡ್ತಾ ಇರ್ತೀವಿ.
ಶ್ವೇತಕ್ಕೆ ಯಾಕೆ ಹೋಗು ತಡಿ ಮುಂದಕ್ಕೆ ಅಂತ ಹಿಂದಕ್ಕೆ ಅಂತ.
ಹಾ, ಸಂತೂರ್ ಮಮ್ಮಿ.
ಜಾಸ್ತಿ ಓದಕ್ಕಿಂತ ದೇವರಣೆ ಇದ್ದ ಬರ.
ಫ್ರೆಂಡ್ಸ್ ಜೊತೆ ಇರುವಾಗ ಬೇರೆ ಏನೂ ಮೈಂಡಿಗೆ ಬರೋದೇ ಇಲ್ಲ, ಖುಷಿಯಾಗಿರ್ತೀವಿ. ನಾವು ಚೈಲ್ಡ್ಹುಡ್ ಫ್ರೆಂಡ್ಸ್ ಈ ಥರ ಟೈಮ್ ಸ್ಪೆಂಡ್ ಮಾಡಿ ತುಂಬಾ ದಿನಗಳಾಗೋಗಿತ್ತು.
ಬೀಳಕ್ ಹೋಗ್ಬಿಡ ಕಣೆ. ನೋಡೋಣ ಎಷ್ಟು ಮೇಲ್ ಹೋಗ್ತಿದ್ದಾಳೆ. ನೋಡಿ, ಏನು ಒತ್ಬೇಡ, ಕೊಡಿ.
ನಾವು ಚೈಲ್ಡ್ಹುಡ್ ಫ್ರೆಂಡ್ಸು ಹಾಗೆ ಊರಲ್ಲಿ ಹಬ್ಬ, ಫಂಕ್ಷನ್ ಆ ಥರ ಏನಾದರೂ ಈವೆಂಟ್ಸಲ್ಲಿ ಅಷ್ಟೇ ಮೀಟ್ ಮಾಡ್ತಾ ಇದ್ವಿ. ಸೊ ನಾವು ಈ ಥರ ಜೊತೆಗೆ ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಹರಟೆ ಹೊಡ್ತಾ ಮಾತಾಡಿಕೊಂಡು ಇದ್ದಿದ್ದು ಟೈಮ್ ಸ್ಪೆಂಡ್ ಮಾಡಿ ತುಂಬ ದಿನ ಆಗೋಗಿತ್ತು.
ಗಡ ತೆಗಿಯ ಬಿದ್ದೇನು. ಫ್ರೆಂಡ್ಶಿಪ್ ಡೇ ಯಾವ್ದೋ ಕಾಲಕ್ಕೆ ಇವಾಗ ಹಾಕೊಂಡಿದ್ದಾನೆ.
ಬಿಲೇಟೆಡ್ ಹ್ಯಾಪಿ ಫ್ರೆಂಡ್ಶಿಪ್ ಡೇ ಅನ್ರಿ.
Happy friendship day.
Mummy ಪ್ರಳಯಕ ತಂದ್ರಂಗಂತ. ನೀನ್ ವಿಡಿಯೋ ಮಾಡೋದು ಇಲ್ಲಿ ಹೆಂಗ್ ಮಾಡಕ್ ಗೊತ್ತಾಗಲ್ಲ, ಯಾಕೆ ವಿಡಿಯೋ ಮಾಡಕ್ ತೋರಿಸ್ತಾನೆ ನೀನ್ ಕರೆಕ್ಟಾಗಿ.
ಇದನ್ನೆಲ್ಲ ಹಾಕಿ ಬಿಟ್ಟೆ ನಾವ್ ಎದ್ರ ಮೇಲೆಲ್ಲ ಕೈ ಹಾಕಿ ನಿನ್ಗೆ ಹಾಕ್ಬಿಟ್ರೆ ಮೆಟ್ಲೆ ಹೊಡಿತಾರ ನಂಗ್ ನೋಡಿ.
ಯಾಕೆ ಇದು ಚೆನ್ನಾಗಿಲ್ಲ?
ಹಂಗಲ್ಲ ವಿಡಿಯೋ.
ಇದು ಇನ್ಸ್ಟಾಗ್ರಾಮ್ ಓಪನ್ ಮಾಡ್ಕೊಂಡೇನೆ ಒಂದೇ ನಿಮಿಷ ಇರೆ ಹೋಗ್ಬಿಡ್ತೈತಿ.
ಬಾರೆ.
ತೆಗಿತಾನಿಂದಲ್ಲ ಫೋಟೋ.
ಇಡ.
ಮಮ್ಮಿ, ಮಮ್ಮಿ.
ಹಾಗೆ ಅಲ್ಲಿ ನಾವು ಎಲ್ಲರೂ ಸೇರಿ ರೀಲ್ಸ್ ಕೂಡ ಮಾಡಿದ್ವಿ. ಎಲ್ಲರೂ ರೀಲ್ಸ್ ಹುಚ್ಚನವರೇ ಆಗಿದ್ದರಿಂದ ರೀಲ್ಸ್ಗಳು ತುಂಬಾ ಚೆನ್ನಾಗಿ ಬಂತು ಎಂದು ಒಂದು ಎರಡು ಮೂರು ರೀಲ್ಸ್ಗಳನ್ನ ಮಾಡಿದ್ವಿ. ನನ್ನ ಫ್ರೆಂಡ್ಸ್ಗಳು ಇನ್ನೂ ಕೂಡ ಮಿಸ್ ಆಗಿದ್ದಾರೆ. ಸೊ ಎಲ್ಲರೂ ಕೂಡ ಬಂದಿಲ್ಲ. ಬಟ್ ಎಲ್ಲರೂ ಸೇರಿದ್ರಿಂದ ಮೀಟ್ ಮಾಡೋದಕ್ಕೆ ಒಂದು ಒಳ್ಳೆ ಚಾನ್ಸ್ ಸಿಕ್ತು.
ಅಲ್ಲೇ ಇಕ್ಕಿ ಮೊಸರು ಅಂತ ಯಾವ ಊರೇ ಅಂತ ಕೇಳ್ತಾಳ.
ಪಾಪಡೆ.
ಸೊ ಈ ವರ್ಷ ಫ್ರೆಂಡ್ಶಿಪ್ ಡೇನ ಸೆಲೆಬ್ರೇಟ್ ಮಾಡಿರಲಿಲ್ಲ. ಸೊ ಇವತ್ತು ನಾವು ಚೈಲ್ಡ್ ಫ್ರೆಂಡ್ಸ್ ಎಲ್ಲ ಸೇರಿದ್ರಿಂದ ಇವತ್ತು ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಮಾಡಿದ್ವಿ.
ಕೆಲ್ಸ ಐತೆ ನಂದು.
ಮಮ್ಮಿ, ಖುಷಿನಾ?
ಫುಲ್ಲು.
ಫುಲ್ಲು. ತೃಪ್ತಿ.
ಹಾ, ಆತ್ಮತೃಪ್ತಿ.
ಮಧ್ಯ ಫೋನ್ ಬಿಟ್ಟು ಕುಡಿ ಕುಡಿಯಾಕೈತಿ ಮತ್ತೆ ಫೋನ್.
ಆ, ಆತ್ಮತೃಪ್ತಿ ಆಯ್ತಾ?
ಆತ್ಮತೃಪ್ತಿ. ಹ್ಮ್.
ಖುಷಿ ಆಯ್ತಾ?
ಯೂಟ್ಯೂಬಲ್ಲಿ ಮಂಗ್ಸ್ಬಿಡಿ ಮತ್ತೆ.
ಓ.
ಯೂಟ್ಯೂಬಲ್ಲಿ ಅದೇ ಇನ್ನೊಂದ್ಸಲ ಮಮ್ಮಿ ಅಂದ್ರೆ.
ಮಮ್ಮಿ.
ಏ, ಇನ್ನ 6 ಪೀಸ್ ಮಾಡಿದೀನಿ ತಗೊಂಡ್ರಿ.
ಸಂತೂರ್ ಮಮ್ಮಿ.
ಹಾ.
ಏನಂದ ಏನಂದ?
ಅಲ್ಲ, ನಿಮ್ ಪ್ರಾಬ್ಲಮ್ ಏನು? ನಂಗೆ ಅರ್ಥನೇ ಆಗ್ತಾ ಇಲ್ಲ. ಅಲ್ಲಿಗೆ ಹೋಗ್ಬೇಡ, ಇಲ್ಲಿಗೆ ಹೋಗ್ಬೇಡ, ಗರ್ಲ್ಸ್ ಟ್ರಿಪ್ ಹೋಗ್ಬೇಡ, ಏನ್ ಅನ್ಕೊಂಡ್ಬಿಟ್ಟಿದ್ದೀರಾ ನಿಮಗ್ ನೀವೇ? ಏ, ಅವ್ರ ಅಮ್ಮ ಕಣೆ. ಏ, ನಮ್ಮ ಅಮ್ಮನೇ.
So okay friends, finally ಗ್ಲಾಸ್ ಹೌಸಲ್ಲಿ cake cut ಮಾಡಿ ಸೆಲೆಬ್ರೇಟ್ ಮಾಡಿ ಟೈಮ್ ಸ್ಪೆಂಡ್ ಮಾಡಿ ಇವಾಗ ಎಲ್ಲರೂ ಒಂದೇ ಕಲರು ಒಂದೇ ಪ್ಯಾಟ್ರನ್ ಇರೋ ಟಾಪ್ಸ್ಗಳು ತಗೊಳ್ಳೋಣ ಅಂತ ಹೋದ್ವಿ ಬಟ್ಟೆ ಅಂಗಡಿಗೆ. ಬಟ್ಟೆ ಅಂಗಡಿ ಅಲ್ಲಿ ಫುಲ್ ತಿರುಗಾಡಿದ್ದಾಯಿತು. ಬಟ್ ನಮಗೆ ಇಷ್ಟ ಆಗೋ ಥರ ಟಾಪ್ಸ್ ಸಿಗಲೇ ಇಲ್ಲ. ಹುಡುಕಿ ಹುಡುಕಿ ನಮಗೆ ಸಾಕಾಗೋಯ್ತು. ಸೊ ಡ್ರೆಸ್ ಹುಡುಕಿ ಸುಸ್ತಾಗಿದ್ದಿದ್ರಿಂದ ಅಲ್ಲೇ ಸ್ವಲ್ಪ ಕಬ್ಬಿನ ಹಾಲು ಕುಡಿಯೋಣ ಅಂತ ಹೋದ್ವಿ. ಒಂದು ಐದಾರು ಅಂಗಡಿ ಸುತ್ತರಿದ್ವಿ ಫ್ರೆಂಡ್ಸ್. ಬಟ್ ಒಬ್ರಿಗೆ ಇಷ್ಟ ಆದರೆ ಒಬ್ರಿಗೆ ಇಷ್ಟ ಆಗ್ತಾ ಇರಲಿಲ್ಲ. ನಮಗೆ ಇಷ್ಟ, ಎಲ್ರಿಗೂ ಇಷ್ಟ ಆಗೋ ಥರ ಟಾಪ್ಸ್ ಸಿಗಲೇ ಇಲ್ಲ ಕೊನೆಗೂ. ನೋಡಿ, ನಮ್ಮ ಸಂತೂರ್ ಮಮ್ಮಿ ವೇರ್ ಮಾಡಿ ಮಾಡಿ ನೋಡ್ತಾ ಇದ್ದಾರೆ. ಬಟ್ ಯಾವುದು ಕೂಡ ಕಂಫರ್ಟಬಲ್ ಅನ್ನಿಸ್ಲೇ ಇಲ್ಲ ನಮಗೆ. ಸೊ ಫೈನಲಿ ಟಾಪ್ನ ತಗೊಳ್ಳೋದಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ಬಂದಾಗ ತಗೊಳ್ಳೋಣ ಅಂತ ಆಲ್ರೆಡಿ ಟೈಮ್ ಆಗೋಗಿತ್ತು. ಅದಕ್ಕೋಸ್ಕರ ಏನಾದರೂ ತಿನ್ಕೊಂಡು ಊರಿಗೆ ಹೊರಟು ಬಿಡೋಣ ಅಂತ ಹೋದ್ವಿ. ನೋಡಿ, ಗೋಬಿ ನೂಡಲ್ಸ್ನ ಆರ್ಡ್ರ್ ಮಾಡಿಕೊಂಡು ತಿಂತಾಯಿದ್ವಿ. ರೆಸ್ಟೋರೆಂಟ್ ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ಆಲ್ರೆಡಿ ಟೈಮ್ ಆಗಿತ್ತು. ನಾನು ಬೇರೆ ಮತ್ತೆ ಊರಿಗೆ ಹೋಗೋದಿತ್ತು. ಅದಕ್ಕೋಸ್ಕರ ಬೇಡ, ಇಲ್ಲೇ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಗೋಬಿ ನೂಡಲ್ಸ್ನ ತಿಂದ್ವಿ.